ರಾಜ್ಯದ ಖಾಸಗಿ ಕೈಗಾರಿಕೆಗಳು ಹಾಗೂ ಇತರೆ ಸಂಸ್ಥೆಗಳಲ್ಲಿ ಕನ್ನಡಿಗರಿಗೆ ಆಡಳಿತಾತ್ಮಕ ಹುದ್ದೆಗಳಲ್ಲಿ ಶೇಕಡಾ ಐವತ್ತು ಹಾಗೂ ಆಡಳಿತಾತ್ಮಕವಲ್ಲದ ಹುದ್ದೆಗಳಲ್ಲಿ ಶೇಕಡಾ ಎಪ್ಪತ್ತೈದರಷ್ಟು ಮೀಸಲಾತಿ ನಿಗದಿಪಡಿಸುವ ವಿಧೇಯಕಕ್ಕೆ ರಾಜ್ಯ ಸಚಿವ ಸಂಪುಟ ಒಪ್ಪಿಗೆ ನೀಡಿದೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಿಳಿಸಿದ್ದಾರೆ. ಈ ಕುರಿತು ಸಾಮಾಜಿಕ ಮಾಧ್ಯಮದಲ್ಲಿ ಅವರು, ಕನ್ನಡಿಗರು ಕನ್ನಡ ನೆಲದಲ್ಲಿ ಉದ್ಯೋಗ ವಂಚಿತರಾಗುವುದನ್ನು ತಪ್ಪಿಸಿ ತಾಯ್ನಾಡಿನಲ್ಲಿ ನೆಮ್ಮದಿಯ ಬದುಕು ಕಟ್ಟಿಕೊಳ್ಳಲು ಅವಕಾಶ ಕಲ್ಪಿಸಬೇಕು ಎನ್ನುವುದು ರಾಜ್ಯ ಸರ್ಕಾರದ ಆಶಯವಾಗಿದೆ. ನಮ್ಮದು ಕನ್ನಡ ಪರ ಸರ್ಕಾರ, ಕನ್ನಡಿಗರ ಹಿತ ಕಾಯುವುದು ನಮ್ಮ ಆದ್ಯತೆ ಎಂದು ಅವರು ತಿಳಿಸಿದರು. ಬೃಹತ್ ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್, ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಉದ್ಯೋಗ ದೊರೆಯಬೇಕು ಎನ್ನುವುದು ಪರಮೋಚ್ಚ. ಹೀಗಾಗಿ ಖಾಸಗಿ ಕಂಪನಿಗಳ ಉದ್ಯೋಗದಲ್ಲಿ ಕನ್ನಡಿಗರಿಗೆ ಮೀಸಲಾತಿ ನೀಡುವ ವಿಧೇಯಕವನ್ನು ಸಚಿವ ಸಂಪುಟ ಅಂಗೀಕರಿಸಿದೆ. ಮ್ಯಾನೇಜ್ಮೆಂಟ್ ಹುದ್ದೆಗಳಲ್ಲಿ ತಾಂತ್ರಿಕ ಸಮಸ್ಯೆಗಳಿದ್ದರೆ ಮುಖ್ಯಮಂತ್ರಿ ಅವರೊಂದಿಗೆ ತಾವು ಮಾಹಿತಿ ತಂತ್ರಜ್ಞಾನ ಸಚಿವರು, ಕಾರ್ಮಿಕ ಕಾನೂನು ಸಚಿವರು ಸಮಾಲೋಚನೆ ನಡೆಸುತ್ತೇವೆ. ಕನ್ನಡಿಗರಿಗೆ ಅನ್ಯಾಯವಾಗದಂತೆ ಹಾಗೂ ರಾಜ್ಯದ ನಿಲುವಿನಿಂದ ಉದ್ಯಮಿಗಳಿಗೆ ಹಾನಿಯಾಗದಂತೆ ಸೌಹಾರ್ದಯುತವಾಗಿ ಬಗೆಹರಿಸುತ್ತೇವೆ ಎಂದು ಅವರು ಹೇಳಿದರು.
ಹಿತವನ್ನ ನಾವು ಕಾಪಾಡ್ತೀವಿ. ಈ ಇಂಡಸ್ಟ್ರಿಯಲಿಸ್ಟ್ ಏನು ಅಪ್ರೆಂಟಿಸ್ಶಿಪ್ಸ್ ಮಾಡಿದ್ದಾರೆ, ಅದನ್ನ ನಾವು ಆ, ಮುಖ್ಯಮಂತ್ರಿಗಳ ಜೊತೆ ನಾನು I T minister Priyank Kharge ಅವರು ಮಾತನಾಡಿದ್ದಾರೆ. ಬೆಳಗ್ಗೆ ನಾನು ಕೂಡ ಆ, ಮುಖ್ಯಮಂತ್ರಿಗಳ ನಾನು ಪ್ರಧಾನ ಕಾರ್ಯದರ್ಶಿಗಳು ಅತೀಕ್ ಅವರು ಮಾತಾಡಿದ್ದೀನಿ. ಅವರು ಯಾವ ಕಂಪನಿಗಳಿಗೆ ಈಗ ಫಾಕ್ಸ್ಕಾನ್ ಬರ್ತದೆ, ಫಾಕ್ಸ್ಕಾನ್ಗೆ ಏನ್ ಸ್ಕಿಲ್ ಬೇಕು ಅಂತ ಹೇಳಿದ್ರೆ ನಮ್ಮ ಆ, ಕನ್ನಡದ ವಿದ್ಯಾರ್ಥಿಗಳು ಕನ್ನಡಿಗರಿಗೆ ಆ ಸ್ಕಿಲ್ ಅನ್ನ ನಾವು ಡೆವಲಪ್ ಮಾಡಿ ಅದ್ರಲ್ಲಿ ಅವ್ರು ಚೂಸ್ ಮಾಡ್ಲಿ. ಅದ್ರ ಇದರ್ಥ ನಾವು ಕನ್ನಡಿಗರನ್ನ ನಿರ್ಲಕ್ಷ್ಯ ಮಾಡ್ತೀವಂತಲ್ಲ, ಅವರ ಇಂಟ್ರೆಸ್ಟ್ ಪ್ರೊಟೆಕ್ಟ್ ಮಾಡ್ಬೇಕು. ಯಾವ ರೀತಿ ಪ್ರೊಟೆಕ್ಟ್ ಮಾಡ್ಬೇಕು ಅನ್ನೋದು ಹಾದಿಯನ್ನು ಹುಡುಕಾಡ್ತೀನಿ. ಆ, ಹಾದಿಗಳಿದಾವೆ. ನಾ ಈ ಸಂದರ್ಭದಲ್ಲಿ ಇಷ್ಟೇ ಹೇಳ್ತೀನಿ, ಯಾರೂ ಗಾಬರಿ ಪಡುವಂತ ಅವಶ್ಯಕತೆ ಇಲ್ಲ. ಇವತ್ತು ಕನ್ನಡಿಗರದು ಕೂಡ ಇವತ್ತಿನ ದಿವಸ ಹಿತಾಸಕ್ತಿಯನ್ನು ನಾವು ರಕ್ಷಣೆ ಮಾಡ್ತೀವಿ. ಅದ್ರ ಜೊತೆಗೆ ಇಂಡಸ್ಟ್ರೀಸ್ಗಳು ಕೂಡ ತಮ್ಮ ಹಿತಾಸಕ್ತಿ ಏನಿದೆಲ್ಲ ಅದನ್ನ ನಾವು ರಕ್ಷಣೆ ಮಾಡ್ತೀವಿ. ಅವಶ್ಯ ಬಿದ್ದರೆ ಅವರೆಲ್ಲರೂ ಕೂಡ ಮೋಹನ್ ದಾಸ್ ಪೈ ಇರ್ಬೋದು, ಕಿರಣ್ ಮಜುಂದಾರ್ ಇರ್ಬೋದು, ಎಲ್ಲ ಇಂಡಸ್ಟ್ರೀಸ್ ಯಾರಿದಾರಲ್ಲ ಅವ್ರು ಕೂಡ ಡೈಲಾಗ್ ಕೂಡ ಅವ್ರ ಡಿಸ್ಕಷನ್ ಮಾಡಿ ಒಂದು ಒಮ್ಮತದ ಸೂತ್ರ ಈ ಎರಡು ನಮ್ಮ ಹಿತಾಸಕ್ತಿಗಳು ಆ, ರಕ್ಷಣೆ ಆಗ್ಲಿಕ್ಕೆ ಏನ್ ಸಾಧ್ಯ ಅದನ್ನ ಮಾಡ್ತೀವಿ.
ಈ ಮಧ್ಯೆ ಹಲವು ಕೈಗಾರಿಕೋದ್ಯಮಿಗಳು ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ್ದು, ಸರ್ಕಾರದ ನೀತಿಯಿಂದ ತಂತ್ರಜ್ಞಾನ ಪ್ರಮುಖ ಕೇಂದ್ರವಾಗಿರುವ ಕರ್ನಾಟಕದ ಮೇಲೆ ಪರಿಣಾಮ ಬೀರಲಿದೆ, ಕೌಶಲ್ಯ ಆಧಾರಿತ ಉದ್ಯೋಗಿಗಳು ಪಡೆಯುವುದು ಕಷ್ಟಕರವಾಗಲಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.